ಹಾಯ್ ಎಲ್ರಿಗೂ ನಮಸ್ಕಾರ. Welcome back again my YouTube channel. ಏನಪ್ಪ ಇದು ದೇವರ ಮೂರ್ತಿ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಂಡ್ರ? ಇದು ಗೌರಮ್ಮ. ನಮ್ಮ ಮನೆಯಲ್ಲಿ ಗೌರಮ್ಮನ ಕೂಡಿಸ್ತೀವಿ ಪ್ರತಿ ವರ್ಷ. ಅದ್ಭುತವಾಗಿ ಅಲಂಕಾರವನ್ನ ಮಾಡಿ ಅತಿ ಸರಳತೆಯಿಂದ ಈ ಗೌರಮ್ಮ ಹಬ್ಬವನ್ನು ನಾವು ಆಚರಿಸ್ತೀವಿ. ನೋಡಿ ನಮ್ಮ ಮನೆಯ ಗೌರಮ್ಮ ಹೇಗಿದ್ದಾರೆ. ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ಗೌರಮ್ಮ ಕೂಡಿಸುವ ಪದ್ಧತಿಯನ್ನ ಪ್ರತಿ ವರ್ಷ ನಮ್ಮ ಅಜ್ಜಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ವರ್ಷ ಕೂಡ ನಾವು ಗೌರಮ್ಮನ ಕೂಡಿಸಿದ್ದೀವಿ. ಹಾಗೆ ಇಲ್ಲಿ ನಮ್ಮ ಅಜ್ಜಿ, ನಾನು ಮತ್ತೆ ನಮ್ಮ ತಂಗಿ ಪಟಾಕಿಯನ್ನ ಹಚ್ತಾ ಇದ್ದೀವಿ. ನಮಗೆ ಭಯ ಆಗ್ತಾ ಇತ್ತು, ಬಟ್ ನಮ್ಮ ಅಜ್ಜಿ ಏನಾಗಲ್ಲ ಪುಟ್ಟ, ಹೀಗೆ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ರು. ಏ ಸೂಪರ್! ಫಸ್ಟ್ ಟೈಮ್ ನಾನು ಚುರ್ಚುರು ಕಡ್ಡಿಯನ್ನ ಬಿಡ್ತಾ ಇದ್ದೀನಿ ನೋಡಿ. ಏ ಇಂಚರ ನೋಡು, ನಾನು ಹೇಗ್ ಬೆಳಗ್ತಾ ಇದ್ದೀನಿ. ಬಾಯ್ಲಿ ನೀನು. ಅಯ್ಯೋ, ಆಗೋಯ್ತಾ ಅಜ್ಜಿ? ಹಾ, ಇಲ್ಲೊಂದಿದೆ, ಇರಿ, ನಮ್ಮ ಪಪ್ಪ ಇಟ್ಕೊಂಡಿದ್ದಾರೆ. ನಂಗೆ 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 ಕೊಡಿ. ಏ ಇಂಚರ, ಒಟ್ಟಿಗೆ ಬೆಳಗಣ್ವಾ? ಸೂಪರ್! ಏ ಕೊಡು ಕೊಡು, ನಂಗೆ ಕೊಡು. ಏ ನೋಡಿಲಿ, ನಂಗೆ ಕೊಡ್ತಾ ಇಲ್ಲ ಗುರು ಇವರು. ಹಾ, ಇದಕ್ಕೆ ಎಂತ ಹೇಳ್ತಾರಪ್ಪ ಎಂಥದ್ದು ಅಂತ. ಹಂಗೆ ಅವ್ರು ಕೊಟ್ಟರು, ನಾವು ಹಂಗೆ ಹಚ್ಕೊಂಡು ಹಂಗೆ ನೋಡ್ತಾ ಇದ್ವಿ. ಪಟಾಕಿ ಎಲ್ಲ ಹಚ್ಚಿದಾದ್ಮೇಲೆ ಗೌರಮ್ಮನ ಕಳಿಸ್ಬೇಕು. ಅದಕ್ಕೆ ನಾವು ಬೇಗ ಬೇಗ ಎಲ್ಲ ಊಟ ಮುಗಿಸ್ಕೊಂಡು ಹೊರಗಡೆ ಇನ್ನೊಂದು ಸ್ವಲ್ಪ ಪಟಾಕಿ ಇದ್ವು, ಹಚ್ತಾ ಕೂತ್ಕೊಂಡಿದ್ವಿ. ಬಟ್ ಹುಷಾರಾಗಿ ಹಚ್ಬೇಕು ಪಟಾಕಿನ, ಇಲ್ಲಾಂದ್ರೆ ಅನಾಹುತಗಳಾಗ್ಬಿಡುತ್ತೆ. ಹಾಗಾಗಿ ನನ್ನ ಜೊತೆ ಅಪ್ಪ ಮತ್ತೆ ಚಿಕ್ಕಿ ಇದ್ರು. ಹಾಗೆ ಹುಷಾರು ಮಕ್ಕಳೇ ಹುಷಾರು ಮಕ್ಕಳೇ ಅಂತ ಹೇಳ್ತಾ ಇದ್ರು. ಹಂಗಾಗಿ ನಾವು ಸ್ವಲ್ಪ ಜಾಗ್ರತೆಯಿಂದ ಬಿಡ್ತಾ ಇದ್ವಿ ಪಟಾಕಿನ ಎಲ್ಲ. ಇಂಚರ ನೋಡಿ ಹೇಗ್ ಮಾಡ್ತಾ ಇದ್ದಾಳೆ ಇಂಚರ.
ನೀವು ಕೂಡ ನಿಮ್ಮ ಮನೆಯಲ್ಲಿ ಗೌರಮ್ಮನ ಕೂಡಿಸಿದ್ರೆ ಕಮೆಂಟ್ ಮಾಡಿ, ಮತ್ತು ನೀವು ಹೀಗೆ ಎಲ್ಲ ಪಟಾಕಿನ ಹಚ್ತೇ ಇದ್ದರೆ ಕೂಡ ಕಮೆಂಟ್ ಮಾಡಿ.
ಆಯ್ತು, ಇನ್ನೇನು 10 ಗಂಟೆ ಆಯ್ತು. ಇವಾಗ ಗೌರಮ್ಮನ ಕಳಿಸ್ಬೇಕು. ಆಲ್ ರೈಟ್, ಗೌರಮ್ಮನ ಕಳಿಸಿದ್ದಾಯ್ತು. ತುಂಬ ಲೇಟ್ ಆಗಿದೆ. ಎಲ್ರಿಗೂ ಶುಭರಾತ್ರಿ, ಬಾಯ್ ಬಾಯ್.